ಇದ್ದಿದ್ದೆಲ್ಲ ಫುಲ್ ಲೋಕಲ್ ಹುಡುಗರ ಜೊತೆ ಓಡಾಡ್ಕೊಂಡು, ಬೀಟ್ ಹೊಡ್ಕೊಂಡು, ಒಂದು ಸ್ವಲ್ಪ ಹುಡುಗಿರು ರೇಗಿಸ್ಕೊಂಡು ಎಲ್ಲ ಮಾಡಿದ್ದೀವಿ ನಾವು.
Okay. ಓಕೆ ಹಾಂ
ಬಟ್ ಎಕ್ಸಾಮ್ ಟೈಮಲ್ಲಿ ನಾನು ಚೆನ್ನಾಗಿ ತೆಗೆದಿರುವೆ, ಅವ್ರ ಪಾಪ <laughs> ಜಸ್ಟ್ ಪಾಸ್ ಆಗಿರೋರು. ಒಂದು ಮಕ್ಕಳಿಗೆ ಅಂತ ಸಪೋರ್ಟಿವ್ ತಂದೆ ತಾಯಿ ಸಿಕ್ಬಿಟ್ರೆ I think it's very helpful for them. ನಮ್ಗೆ ಒಂದು ಅಭ್ಯಾಸ ಇದೆ ಅಪ್ಪಂದು, ವಾರಕ್ಕೆ ಮೂರರಿಂದ ನಾಲ್ಕು ಸಿನಿಮಾ ನೋಡಬೇಕು, ಅದನ್ನು ಅನಲೈಸ್ ಮಾಡಬೇಕು. ಒಳ್ಳೆ ತಂದೆ ತಾಯಿಯಾಗಿ ಮಕ್ಳಿಗೆ ಹೆಂಗೆ ಸಪೋರ್ಟ್ ಮಾಡಬೇಕು ಹಂಗೆ ಮಾಡಿದ್ದಾರೆ.
ಪ್ಲಾನ್ ಎ ಅನ್ನೋ ಥಾಟೇ ಇವತ್ತು ಇಲ್ಲಿ ಕೂತಿದ್ದೀರಾ.
ಬಟ್ ಎಲ್ಲರ ಶ್ರಮನೂ ಒಟ್ಟಿಗೆ ಕೂಡಿ ಒಂದು ಒಳ್ಳೆ ಫಾರ್ಮ್ಯಾಟಾಗಿ ಆಚೆ ಬಂತು. ಸ್ಟಾರ್ಟಿಂಗ್ ನಮಗೆ ಕಸ ಗುಡ್ಸೋಕೆ ಹೇಳ್ತಾರೆ, ಲಿಟ್ರಲಿ ಏನಕ್ಕೆ ಮಾಡಿಸ್ತಾ ಇದ್ದಾರೆ ಅಂತ ಆಮೇಲೆ ಅರ್ಥ ಆಗುತ್ತೆ ಒಂದು ಎರಡು ಮೂರು ವರ್ಷ ಆದಮೇಲೆ.
ಹಾಯ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Indian T V podcast. ನಾನು ಸುಬ್ರಹ್ಮಣ್ಯ ಆತ್ರೇಯ. ಇವತ್ತು ನಮ್ಮೊಟ್ಟಿಗಿರುವಂತಹ ಅತಿಥಿ ಬಗ್ಗೆ ಇಂಟ್ರೋ ಕೊಡಬೇಕು ಅಂದ್ರೆ ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ, ಉಪ್ಪು ಖಾರ ಹಾಕಲ್ಲ. Because ಇವರು ಹೆಂಗಳೆಯರ ಮನ ಕದ್ದಿರುವಂತಹ ಚೆಲುವ, ಹಾಗೇನೆ ಹೆಣ್ಣು ಮಕ್ಕಳ ಪಾಲಿನ ಪಕ್ಕ husband material Ramachari alias Hruthvik Krupakar ನಮ್ಮೊಟ್ಟಿಗಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್, ತುಂಬ ಜೋಶಲ್ಲಿ ಸ್ಟಾರ್ಟ್ ಮಾಡಿದ್ರಿ ನೀವು, ಭಯ ಭಯ ಆಗೋಯ್ತು ನನಗೊಂದು ಸೆಕೆಂಡ್ಗೆ.
ತುಂಬಾ ಶೈ ಆಗ್ತಾ ಇದ್ರಲ್ಲ, ಯಾಕೆ ಅಂತ ಶೈ ಆಗ್ತಾ ಇದ್ದೀರಾ? ಪಕ್ಕ ಹಸ್ಬೆಂಡ್ ಮೆಟೀರಿಯಲ್ ಅಂದ ತಕ್ಷಣ ಬ್ಲೆಶ್ ಆಗ್ತಾ ಇದ್ದೀರಾ, ನಾಚಿಕೆ ನಾಚಿಕೆ ಪಡ್ಕೋತಾ ಇದ್ದೀರಾ?
ಇಲ್ಲ, ಹಂಗೆಲ್ಲ ಏನಿಲ್ಲ ಸರ್, ನಾಚಿಕೆ ಇಲ್ಲ,
ಏನಿಲ್ವಾ? ಆ ಕಣ್ಣಲ್ಲಿ ಕಾಣ್ತಾ ಇದೆ, ಹಾಗಾಗಿ ಹೇಳಿದೆ ಅಷ್ಟೇ. ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
Super sir, super. ಇನ್ನ double role, double wife, dub double ಎಲ್ಲಾನಾ ಹೇಗೆ ಸೀರಿಯಲ್ ಅಲ್ಲಿ?
ಜನ ಇಷ್ಟಪಡ್ತಾ ಇದ್ದಾರೆ, ಅದಕ್ಕೆ ಡಬಲ್ ಆಗಿದೆ.
ಹ್ಮ್
ಇನ್ನೊಂದು ಇನ್ನೊಂದು ರೋಲ್ ಬೇಕಾದ್ರೆ ಕೊಡ್ಬೋದು ಅವರು.
ತ್ರಿಬಲ್ ಮಾಡಕ್ಕೂ ರೆಡಿ ರಾಮಾಚಾರಿ ಹಾಗಾದ್ರೆ.
ನಾವು ರೆಡಿ ಸರ್.
ನಾನೀಗ ರಾಮಾಚಾರಿ ಅಂತ ಕರೆಯಲ್ಲ, ಹೃತ್ವಿಕ್ ಕೃಪಾಕರ್ ಅಂತ ಕರೆಯಲ್ಲ, ಅಥವಾ ಋತ್ವಿಕ್ ಅಂತ ಕರೆಯಲ್ಲ.
ಸದ್ಯಕ್ಕೆ ಋತ್ ಋತ್ವಿಕೆ ಕರೀರಿ.
Okay, super.
ಅಂದರೆ ನಾವು ನಾಟಕಗಳು ಮಾಡುವಾಗ ಒಂದು ನಾಟಕದಲ್ಲಿ ಏಳು ರೋಲು ಎಂಟು ರೋಲ್ ಮಾಡೋ ಅಭ್ಯಾಸ ಇತ್ತು ನಮಗೆ.
ಹ್ಮ್ ಹ್ಮ್ ಓ ಓಕೆ,
ಹಿಂಗೆ ಬಂದು ಇಲ್ಲಿ ಕಾಸ್ಟ್ಯೂಮ್ ಹಾಕೊಂಡು ಆಚೆ ಹೋಗ್ತಾಯಿದ್ವಿ, ಮುಗಿಸ್ಕೊಂಡು ತಿರ್ಗಾ ಬೇರೆ ಕಾಸ್ಟ್ಯೂಮ್ ಹಾಕೊಂಡು ತಿರ್ಗಾ ಸ್ಟೇಜ್ಗೆ ಹೋಗ್ತಾಯಿದ್ವಿ. ಹಿಂಗೆ ಓಡಾಡಿ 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 ಒಂದು ಏಳೆಂಟು ರೋಲ್ ಮಾಡ್ತಾಯಿದ್ವಿ ಒಂದು ನಾಟಕದಲ್ಲಿ.
ಒಳ್ಳೆ ಒಂದೇ ನಾಟಕ. ಕಾಸ್ಟ್ಯೂಮ್ ಚೇಂಜ್ ಆದ ತಕ್ಷಣ ಭಾವಗಳು ಕೂಡ ಹಾಗಾಗಿ ರಂಗಭೂಮಿ ಕಲಾವಿದ ಅಂದ್ರೆ ಅವೆಲ್ಲ ಹೇಳ್ಕೊಡ್ಬೇಕೆ.
ಚೇಂಜ್, ಎಸ್,
ಓಕೆ, ರಾಮಾಚಾರಿ ಬಗ್ಗೆ ಮಾತನಾಡೋದಾದ್ರೆ ಹೇಗಿದೆ ಜನರ ರೆಸ್ಪಾನ್ಸ್?
ಚೆನ್ನಾಗಿದೆ. ಮೂರು ವರ್ಷ ಆಗ್ತಾ ಬಂತು, ಆ ಮೂರು ವರ್ಷ ಆಯಿತು.
ಹ್ಮ್
ಸೊ ತ್ರೀ ಇಯರ್ಸ್ ನಮ್ಮ ಸೀರಿಯಲ್ನ ಅಷ್ಟು ಇಷ್ಟಪಟ್ಟು ಅಷ್ಟು ಪ್ರೀತಿ ಕೊಟ್ಟು, ಎಸ್ಪೆಷಲಿ ನನ್ನ ಪಾತ್ರ, ಚಾರು ಪಾತ್ರ, they've loved it.
Okay.
So ಅದು it is a very special thing for an actor. ಈಗ ತಾನೇ ಸ್ಟಾರ್ಟ್ ಮಾಡ್ರು ಅಂದರೆ ಮೊದಲನೇ ಹೆಜ್ಜೆ ರಾಮಾಚಾರಿ ನಂದು.
ಹ್ಮ್ ಹ್ಮ್
ಸೊ ಮೊದಲನೇ ಹೆಜ್ಜೆಗೆ ಎಷ್ಟು ಪ್ರೀತಿ ಸಿಗೋದು ಅಥವಾ ಪಾತ್ರ ಅಷ್ಟು ಜನಕ್ಕೆ ಇಷ್ಟ ಆಗೋದು, it is very special for me. ತುಂಬ ಖುಷಿಯಾಗುತ್ತೆ.
Because ನಾವು ನೋಡಿದ್ರೆ ತ್ರೀ ಇಯರ್ಸ್ ಜರ್ನಿನ ರಾಮಾಚಾರಿ ಆನ್ ಏರ್ ಆದ ತಕ್ಷಣ ಅಂದರೆ ವಿತಿನ್ ಒನ್ ಮಂತಲ್ಲೇ ತುಂಬ ನೇಮ್ ಪಡ್ಕೊಳ್ತು, ಹಾಗೇನೆ ಹಿಟ್ ಕೂಡ ಆಯಿತು. ಸೊ ಒಂದು ಹೀರೋ ಹೊಸದಾಗಿ ಬರ್ತಾನೆ ಸೀರಿಯಲ್ಗೆ ಅಂದರೆ ಜನ ಅಷ್ಟೇ ಅಪ್ಕೊಳ್ತಾರೆ, ಸ್ವಾಗತ ಮಾಡ್ತಾರೆ. ಅದ್ರ ಬಗ್ಗೆ ಹೇಳೋದಾದ್ರೆ?
ಹೌದು sir, at the same time that is also not true, because ತುಂಬ ಸೀರಿಯಲ್ಗಳು ಬರ್ತಾರೆ, ಅವ್ರಿಗೆ ಆ ಲಾಂಚ್ ಸಿಕ್ಕಿರಲ್ಲ ಅಥವಾ ಜನ ಅಷ್ಟು ಪ್ರೀತಿ ಕೊಟ್ಟಿರಲ್ಲ.
ಹೌದು.
ಇದು ಏನು ಹೊಂದು ಬರ್ ಹೊಂದು ಹೊಂದ್ಕೊಂತು ನನಗೆ ಗೊತ್ತಿಲ್ಲ. ಬಟ್ ನಮ್ಮ ಲಾಂಚ್ ಆಗಿದ್ದಕ್ಕೂ, ಆ ಹೆ ಇಟ್ಟಿದ್ದ ಹೆಸ್ರಿಗೂ, ಅಥವಾ ಲಾಂಚ್ ಆಗಿದ್ದ ಅವ್ರ ಮೇ ನಮ್ಮ ಡೈರೆಕ್ಟರ್ ಮಾಡಿದ ಮೇಕಿಂಗಿಗೂ, ನಮ್ಮ ಟೀಮ್ಗೂ, ನಾವು ಆ್ಯಕ್ಟ್ರುಗಳು ಹಾಕಿದ ಶ್ರಮಕ್ಕೂ ಪ್ರತಿಯೊಂದು ಒಂದು ಸಿಂಕ್ ಆಗಿ ಜನರು ಪ್ರೀತಿ ಕೊಟ್ಟು ಅದು it was sudden boom ಆಗೋಯ್ತದು. So ಲಕ್ ಅಂತ ಹೇಳಲ್ಲ, ಬಟ್ ಎಲ್ಲರ ಶ್ರಮನೂ ಒಟ್ಟಿಗೆ ಕೂಡಿ ಒಂದು ಒಳ್ಳೆ ಫಾರ್ಮ್ಯಾಟಾಗಿ ಆಚೆ ಬಂತು. So that worked.
Okay, ಸಾಕಷ್ಟು ಮಾತಾಡ್ತಾ ಹೋಗೋಣ ರಾಮಾಚಾರಿ ಬಗ್ಗೆ, ನಿಮ್ಮ ಬಗ್ಗೆ, ಇಂಡಸ್ಟ್ರಿ ಬಗ್ಗೆ ಎಲ್ಲ. ಅದಕ್ಕೂ ಮುಂಚೆ ರಾಮಾಚಾರಿ ಬೆಳಗ್ಗೆ ಎದ್ದ ತಕ್ಷಣ ನೈಟ್ ಮಲಗೋ ತನಕ ಏನೆಲ್ಲ ಮಾಡ್ತಾರೆ, ಅವ್ರ ಡೈಲಿ ರೊಟೀನ್ ಏನು ರಾಮಾಚಾರಿದು ಅಥವಾ ಋತ್ವಿಕ್ದು, ರಾಮಾಚಾರಿದಲ್ಲ ಋತ್ವಿಕ್ ಕೃಪಾಕರ್ದು, ಬೆಳಗ್ಗೆ ಎದ್ದ ತಕ್ಷಣ ಐಸ್ ಓಪನ್ ಮಾಡೋದ್ರಿಂದ ಮತ್ತೆ ಎಲ್ಲ ಪ್ಯಾಕಪ್ ಆಗಿ ಮನೆಗೆ ಹೋಗಿ ಬೆಡ್ ಮೇಲೆ ರಿಲ್ಯಾಕ್ಸ್ ಆಗೋ ತನಕ ಏನೆಲ್ಲ ಮಾಡ್ತಾರೆ, ಪೆನ್ ಟು ಪೆನ್ ಹೇಳೋದಾದ್ರೆ?
ಸೊ ಡಿವೈಡ್ ಆಗುತ್ತೆ, ಒಂದು shooting day, ಇನ್ನೊಂದು ನಾನ್ ಶೂಟಿಂಗ್ ಡೇ ಡಿವೈಡ್ ಆಗುತ್ತೆ.
Okay,
ಶೂಟಿಂಗ್ ಡೇ ದಿನ ಬೆಳಗ್ಗೆ ಐದು ಗಂಟೆಗೆ ಏಳ್ತೀನಿ Every day.
every day. Okay
ಐದುವರೆಗೆ ಜಿಮ್ಗೆ ಹೋದರೆ ಏಳುವರೆಗೆ ವಾಪಸ್ ಬರ್ತೀನಿ, ಎಂಟು ಗಂಟೆಗೆ ಲೊಕೇಶನಲ್ಲಿ ಇರ್ತೀನಿ. ಎಂಟರಿಂದ ಎಂಟು ಒಂದು ಸ್ವಲ್ಪ ಲೇಟ್ ಆಗುತ್ತೆ, ನಾನು ಕೇಳ್ಕೊಂಡಿದ್ದೀನಿ ಜಿಮ್ಗೆ ಹೋಗ್ಬೇಕು ಸರ್ ಅಂತ.
okay on time ಅಥವಾ?
<laughs> ಸೊ ಆ ಥರ ಎಲ್ಲ ನಮ್ಮ ಟೀಮ್ ಫ್ಲೆಕ್ಸಿಬಲ್ ಇದೆ. ಸೊ ಏಯ್ಟ್ ಟು ಏಯ್ಟ್ ನಾವು ಶೂಟ್ ಮಾಡ್ತೀವಿ, ಟ್ವೆಲ್ ಅವರ್ಸ್. ಒಂದು ದಿನಕ್ಕೊಂದು ಹತ್ತು ಸೀನ್, ಹನ್ನೊಂದು ಸೀನ್ ಅಥವಾ ಕೆಲವು ಸತಿ ಹದಿನೈದು ಸೀನು ಹೋಗುತ್ತೆ.
ಓಕೆ
ಅದು ಮುಗಿಸ್ಕೊಂಡು ಬಂದು then ಮಲಗೋ ಅಷ್ಟು ಮಲಗುವಾಗ ಒಂದು ಸ್ವಲ್ಪ ಬುಕ್ಗಳು ಓದ್ತೀನಿ, ಒಂದು ಸ್ವಲ್ಪ ಟಿ ವಿ ನೋಡ್ತೀನಿ. ಮನೇಲಿ ಬಿಗ್ ಬಾಸ್ ಓಡ್ತಾ ಇರತ್ತೆ ಈಗ, <laughs> ಸುಮ್ಮನೆ ಹಿಂಗೆ ಕಣ್ಣಾಡ್ಸಿ ಹೋಗಿ ಮಲಗಿದ್ರೆ ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದೇಳ್ತೀನಿ ಬೇಗ.
ಓಕೆ
I sleep early, wake up early.
Okay
Shooting ಇಲ್ಲದಿರೋ ದಿನ ಸೇಮ್ ಐದು ಐದು ಗಂಟೆಗಳಲ್ಲ, ಐದೂವರೆ ಆರು ಗಂಟೆಗೆ ಹೇಳ್ತೀನಿ ಅವಾಗ ಸ್ವಲ್ಪ ಎದ್ದು ತಿರ್ಗಾ ಜಿಮ್ಗೆ ಹೋಗ್ತೀನಿ.
ಒಂಚೂರು ಅಕ್ಕ ಆ ಕಡೆ ಈ ಕಡೆ ಆಗತ್ತೆ. ಓಕೆ
ಆ್ಯಂಡ್ ಬಂದ ಮೇಲೆ ಒಂದು ಸ್ವಲ್ಪ ನಾನು ಒಂದು ಸ್ವಲ್ಪ ಬುಕ್ಸ್ ಓದ್ತೀನಿ, ಅಥವಾ ಫ್ರೀ ಟೈಮಲ್ಲಿ I just go out, ಈ ಥರ ಇಂಟರ್ವ್ಯೂಸ್ ಅಟೆಂಡ್ ಮಾಡೋದು, ಫ್ರೆಂಡ್ಸ್ ಮೀಟ್ ಮಾಡೋದು, ಫ್ಯಾಮ್ಲಿ ಫ್ಯಾಮ್ಲಿ ಟೈಮ್. Because ನಮಗೆ ಫ್ಯಾಮ್ಲಿ ಟೈಮ್ ಸಿಗೋದೇ ಕಷ್ಟ. ಆಲ್ಮೋಸ್ಟ್ ಹದಿನೈದು ದಿನ ನಾವು ಹದಿನೈದು ಹದಿನಾರು ದಿನ ನಾವು ಶೂಟಿಂಗ್ ಸೆಟ್ಟಲ್ಲೇ ಇರ್ತೀವಿ. ಸೊ ಹಾಗಾಗಿ ಇನ್ನು ಮಿಕ್ಕಿದ ಟೈಮ್ ನಾನು ಫ್ಯಾಮ್ಲಿಗೆ ಕೊಡ್ತೀನಿ. ಆ್ಯಂಡ್ then ತಿರ್ಗಾ ಸಂಜೆ ಜಿಮ್ಗೆ ಹೋಗ್ತೀನಿ. ರಜಾ ಇದ್ದಾಗ it is basically gym, martial arts, ಒಂದು ಜ ಜಿಮ್ನಾಸ್ಟಿಕ್ಸು ಹೋಗ್ತಾ ಇದ್ದೀನಿ ಈಗ.
okay super.
So ಬೇಸಿಕ್ಕಾಗಿ ಇದನ್ನೆಲ್ಲ ಮಾಡ್ಕೊಂಡು ಮನೇಲೇ ಇರ್ತೀನಿ, ಬೇರೆ ಏನು I don't spend too much time outside.
Homey boy.
Yeah,
Okay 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 ಈಗ ನಾವು ರಾಮಾಚಾರಿ ಬಗ್ಗೆ ಮಾತನಾಡೋದಾದ್ರೆ, ರಾಮಾಚಾರಿ ಮೈಸೂರು ಹುಡುಗ ಅಂತ ಗೊತ್ತು, ರಂಗಭೂಮಿ ಕಲಾವಿದ ಅಂತ ಒಂದಷ್ಟು ಬೇಸಿಕ್ ನಾಲೆಡ್ಜ್ ನಮ್ಮ ವೀಕ್ಷಕರಿಗೂ ಗೊತ್ತಿರುತ್ತೆ, ನಮಗೂ ಕೂಡ ಗೊತ್ತು. ಅದನ್ನು ಹೊರತಾಗಿ ಕಾಲೇಜಲ್ಲೆಲ್ಲ ರಾಮಾಚಾರಿ ಹೇಗಿದ್ರು? ಕ್ವಾಟ್ಲೆ ಹುಡುಗನ, ಕಿಟ್ಲೆ ಹುಡುಗನ, ಡೀಸೆಂಟ್ ಬಾಯ್ನ, ಹೇಗೆ, ಏನಾಯ್ತಾ?
ಅಂದರೆ ನಾನು ಓದೋದೆಲ್ಲ ಸೂಪರಾಗಿ ಓದ್ತಾ ಇದ್ದೆ.
ಫಸ್ಟ್ ರ್ಯಾಂಕಾ?
ಫಸ್ಟ್ ರ್ಯಾಂಕ್ ಅಂತಲ್ಲ, ಆ್ಯಾವ್ರೇಜ್, ಅಬವ್ ಆ್ಯಾವ್ರೇಜ್, ಡಿಸ್ಟಿಂಕ್ಷನ್ ಸ್ಟೂಡೆಂಟೇ.
Oh super. Okay
ಆದರೆ ಇದ್ದಿದ್ದೆಲ್ಲ ಫುಲ್ಲು ತರಲೆ ಮಾಡೋ ಲೋಕಲ್ ಹುಡುಗರ ಜೊತೆ.
ಓಕೆ
ಸೊ ನಮ್ಮ ಟೀಚರ್ಸ್ ಎಲ್ಲ ರೇಗ್ಸೋರು, ಒಂದು ಸ್ವಲ್ಪ ನಿನಗಿರೋ ನೀವು ಒಂದು ಸ್ವಲ್ಪ ನಿನ್ನ ಫ್ರೆಂಡ್ಸ್ ಮೇಲೆಲ್ಲ ಕೈ ಇಟ್ಬಿಟ್ಟು ಆಶೀರ್ವಾದ ಮಾಡಪ್ಪ, ನಿನ್ನ ಬುದ್ಧಿ ಅವ್ರಿಗೂ ಬರಲಿ ಅಂತ.
ಓಕೆ
ಇದ್ದಿದ್ದೆಲ್ಲ ಫುಲ್ ಲೋಕಲ್ ಹುಡುಗರ ಜೊತೆ ಓಡಾಡ್ಕೊಂಡು, ಬೀಟ್ ಹೊಡ್ಕೊಂಡು, ಒಂದು ಸ್ವಲ್ಪ ಹುಡುಗಿರು ರೇಗಿಸ್ಕೊಂಡು ಎಲ್ಲ ಮಾಡಿದ್ದೀವಿ ನಾವು.
ಓಕೆ ಹಾಂ
ಬಟ್ ಎಕ್ಸಾಮ್ ಟೈಮಲ್ಲಿ ನಾನು ಚೆನ್ನಾಗಿ ತೆಗೆದಿರುವೆ, ಅವ್ರ ಪಾಪ <laughs> ಜಸ್ಟ್ ಪಾಸ್ ಆಗಿರೋರು.
ಹಾಂ
ಸೊ ನನಗೆ ಅಂದರೆ ನನಗೆ ಅದಿಷ್ಟ. ಅಂದರೆ ಕಾಲೇಜನ್ನು ಬರೀ ಓದು ಓದು ಅಂದ್ಕೊಂಡು ಅದಲ್ಲ, you have to enjoy that process. ಆ ಕಾಲೇಜು, ಆ ಕಾಲೇಜ್ ಲೈಫು, ಆ ಸುತ್ತೋದು, ಅಥವಾ ಒಂದು ಒಂದು ಬಂಕ್ ಹಾಕೋದು, ಒಂದು ದಿವಸ ಕ್ಲಾಸಿಗೆ ಲೇಟಾಗಿ ಹೋಗೋದು, you have to enjoy all this.
ಬಂಕ್ ಹಾಕೋದು.
ಯಾಕಂದರೆ ಈಗ ನಾನು ಎಂಜಾಯ್ ಮಾಡೋಕ್ಕಾಗಲ್ಲ, ನೀವು ನಿಮಗೂ ಆಗಲ್ಲ.
ಹೌದು ಹೌದು ಹೌದು.
ಸೊ ಆ ಟೈಮಲ್ಲಿ ಅದನ್ನು ಎಂಜಾಯ್ ಮಾಡಬೇಕು ಅಂತ I used to hang out with the wrong gangs every time.
Okay,
ಏ ಇಲ್ಲಿ ನಮ್ಮ ಹುಡುಗರು ಇವರು ಅಂತಲೇ ಅವ್ರ ಜೊತೆನೇ ಹೋಗುವೆ.
ಪಕ್ಕಾ ಲೋಕಲ್ ಬಾಯ್ಸ್.
ಹೌದು.
ಹಾಂ
ಸೊ ಅವರೆಲ್ಲರೂ ಆ್ಯಕ್ಚುಲಿ ಈಗ ಟಚಲ್ಲಿದ್ದಾರೆ. ಅವರ ಆ್ಯಕ್ಚುಲಿ ಹೇಳಬೇಕು ಅಂದರೆ ಅವರೇ ಜಾಸ್ತಿ ಕ್ಲೋಸ್ ಆಗಿರೋದು ನನಗೀಗ after my college. So college ಲೈಫಲ್ಲಿ ಚೆನ್ನಾಗಿತ್ತು, ತುಂಬ ಓದ್ತಾ ಇದ್ದೆ, ಅಟ್ the same time ಮಜಾ ಮಾಡುವೆ. ಯಾವುದನ್ನು ಮಿಸ್ ಮಾಡಿಲ್ಲ ನಾನು ಕಾಲೇಜ್ ಲೈಫಲ್ಲಿ. ನಂಗೆ ಇದು ಮಾಡಬೇಕಿತ್ತು ಬಟ್ ನಾವು ಮಾಡಿಲ್ಲ ಅನ್ನೋದು ಯಾವುದು ಮಾ ಆ ಥರ ಎಲ್ಲ ಎಲ್ಲ ಎಕ್ಸ್ಪೀರಿಯನ್ಸ್.
ಎಲ್ಲ ಥರದ್ದು ಒಂದೆರಡು ಶೇರ್ ಮಾಡ್ಬೋದಾ, ಒಂದೇ ಸೀನ್ಸ್ಗಳು ಅಥವಾ ನೆನಪಿದ್ರೆ ಘಟನೆಗಳು?
ಬಂಕ್ ಹೊಡೆದು ಗೋವಾಗೆ ಹೊರ್ಟೋಗ್ತಾ ಇದ್ವಿ ಸಡನ್ನಾಗಿ.
ಓ ಮೈ ಗಾಡ್, ಮನೇಲಿ ಏನು ಕೇಳ್ತಾ ಇರ್ಲಿಲ್ವಾ?
ಹೇಳ್ಬಿಟ್ಟೆ ಹೋಗ್ತಾ, ನನ್ನ ಮನೇಲಿ ಏನೂ ಮುಚ್ಚಿಡಲ್ಲ ಸರ್, ಎಲ್ಲ ಹೇಳು ಎಲ್ಲ ಹೇಳ್ಬಿಟ್ಟು ಹೋಗ್ತೀನಿ.
Oh okay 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 open book. ಹ್ಞೂ ಅಷ್ಟೇ.
ಹುಷಾರು ಅಂತಾರಷ್ಟೇ.
ಓಕೆ.
ಕೆಲವು ಸತಿ ಥಿಯೇಟ್ರಿಗೆ ಹೋಗ್ತಾ ಇದ್ವಿ. ಒಂದು ಸತಿ ಥಿಯೇಟ್ರಿಗೆ ಹೋಗಿ ಪಿ ಯುಲ್ಲಿ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಬಂಕ್ ಹೊಡೆದು ಕಾಂಪೌಂಡ್ ಹಾರ್ ಥಿಯೇಟ್ರಿಗೆ ಹೋಗಿದ್ವಿ.
ಮೈಸೂರು ಥಿಯೇಟ್ರಾ?
ಹಾಂ, D R C
ಯಾವುದು? D R C, okay. ಹಾಂ.
theatre. ಇನ್ನೇನು ಎಂಟ್ರಿ ಆಗ್ತಾಯಿದ್ದೀವಿ, ನಮ್ಮ ಕಾಲೇಜ್ದೊಂದು ಹೆಡ್ ಇದ್ದರು, ಅವ್ರು ಬಂದು ಇಷ್ಟೊಂದು ವಿದ್ಯಾಶ್ರಮ ಬ್ಯಾಗ್ಗಳು ಥಿಯೇಟ್ರಲ್ಲಿ ಏನು ಮಾಡ್ತಾಯಿದೆ ಅಂತ ಒಳಗೆ ಬಂದು ಒಂದು ಎಲ್ಲರನ್ನು ಕರ್ಕೊಂಬಂದು ಪ್ರಿನ್ಸಿಪಲ್ ಚೇಂಬರಲ್ಲಿ ಇಟ್ಟು ಬೈಸಿ.
ಓ ಹಾಂ. ಓ, ಫಿಲಮ್ ಅರ್ಧಕ್ಕೆ ಸ್ಟಾಪ್ ಆಗಿ ಬಂದ್ರಾ?
ಇಲ್ಲ ಇಲ್ಲ ಒಳಗೆ ಹೋಗಿರಲಿಲ್ಲ ನಾವಿನ್ನೂ.
ಓಕೆ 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 ಹಾಂ.
ನಮ್ಮ ಬ್ಯಾಗ್ಗಳು ನೋಡಿ ಅವರು, ಬ್ಯಾಗ್ ಮೇಲೆ ಲೋಗೋ ಇರುತ್ತಲ್ಲ, ಸೊ ಕರ್ಕೊಂಡು ಬಂದು ಬೈಸಿ ಒಂದು ಹದಿನೈದು ದಿವಸ ಡಿಬಾರ್ ಮಾಡಿ ಮನೇಲಿ ಕೂತಿದ್ವಿ.
ಓ, ಬ್ಯಾಗ್ಗಳು ನೋಡಿ. ಓಕೆ, ಹಾಂ, ವಿದ್ಯಾಶ್ರಮ್ ಲೋಗೋಸ್.
ಆದರೂ ನೆಕ್ಸ್ಟ್ ಡೇನು ಡಿಬಾರ್ ಆದಮೇಲೆ ಆ ಸಿನಿಮಾಗೆ ಹೋಗಿದ್ವಿ. ಅದೇ ಅದೇ ಅಷ್ಟು ಜನ ಹುಡುಗರು.
ಹೋಗಿದ್ರಾ? ಓಕೆ,
ಸೊ ಈ ಥರ ಇದೊಂದು ಎಕ್ಸ್ಪೀರಿಯನ್ಸು, ಈ ಥರ ಮಜಾ ಮಾಡಿದ್ದೀವಿ ಕಾಲೇಜ್ ಲೈಫಲ್ಲಿ, ಏನೂ ಮಿಸ್ ಮಾಡ್ಕೊಂಡಿಲ್ಲ ನಾವು.
ಎಲ್ಲ ಚರೀಶ್.
ಎಸ್,
ಓಕೆ, ಈಗ ಕಾಲೇಜ್ ಡೇಸಿಂದ ಒಂಚೂರು ಹಿಂದಕ್ಕೆ ಹೋಗೋಣ, ಚೈಲ್ಡ್ಹುಡ್ ಡೇಸ್ಗೆ. ಸೊ ಅಲ್ಲಿ ಅದ್ರ ಬಾಲ್ಯದ ಅನುಭವಗಳು ಹೇಗಿತ್ತು, ಅದನ್ನೆಲ್ಲ ಶೇರ್ ಮಾಡೋದಾದರೆ.
ಅಂದರೆ ನಾನು ಹುಟ್ಟು ಬೆಳೆದಿದ್ದೆಲ್ಲ ಮೈಸೂರೇ. ಆ್ಯಂಡ್ ನನಗೆ ಮೈಸೂರು ಅಂದರೆ ಒಂದು ತುಂಬ ಕ್ಲೋಸ್ ಮೆಮೊರಿ, ಅಂದರೆ ತುಂಬ ಖುಷಿ ಆಗುವಂಥ ಜಾಗ.
ಮೈಸೂರು, ಓಕೆ.
ಯಾಕಂದ್ರೆ ನಾನು ಈಗ ಬೆಂಗಳೂರಲ್ಲಿದ್ದರೂ ಇಲ್ಲಿಗೆ ಓಡ್ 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 ಬಂದ್ಬಿಡ್ತೀನಿ ಫ್ರೀ ಇದ್ದಾಗಲೆಲ್ಲ. So because every road, every ಗಲ್ಲಿಲೂ ನಮ್ಮದೊಂದು ಮೆಮೊರಿ ಇರುತ್ತೆ. ಚಿಕ್ಕೂರು, ಎಲ್ಲರೂ ಗೊತ್ತಿರ್ತಾರೆ. ಇದೊಂದು ಅಭ್ಯಾಸ, ಇದೊಂದು ಮೈಸೂರದೊಂದು ಗಿಫ್ಟ್ ಅಲ್ವಾ, ಎಲ್ರಿಗೂ ಎಲ್ಲರಿಗೂ ಗೊತ್ತು.
ಹೌದು ಹೌದು ಹೌದು.
ಚಿಕ್ಕ ಎಲ್ಲರೂ, it's like this. So ಹೌದು, ಒನ್ ಪರ್ಸೆಂಟ್ ಡಿಫ್ರೆನ್ಸ್ ಅಷ್ಟೇ.
mutual ಯಾರು ಇದ್ದೇ ಇರ್ತಾರೆ, ಅವ್ರಿಗೆ ಇವ್ರಿಗೆ ಗೊತ್ತು, ಇವ್ರಿಗೆ ಅವ್ರಿಗೆ ಗೊತ್ತು. ಎಸ್,
ಈಗ ಒಂದು ವ್ಯಕ್ತಿಗೆ ಇನ್ನೊಬ್ಬ ವ್ಯಕ್ತಿ ಕನೆಕ್ಟ್ ಆಗೋಕ್ಕೆ, ಇದು ಜಗತ್ತಿನ ಸತ್ಯ ಇದು, ಒಬ್ಬ ವ್ಯಕ್ತಿಗೆ ಇನ್ನೊಬ್ಬ ವ್ಯಕ್ತಿ ಕನೆಕ್ಟ್ ಆಗೋಕ್ಕೆ ಏಳು ಜನ ಮಧ್ಯ ಮೀಡಿಯೇಟರ್ಸ್ ಇರ್ತಾರಂತೆ.
Okay
You can connect to Amitabh Bachchan also.
okay
Maximum there will be seven people in between.
ಹ್ಞೂ ಹ್ಞೂ
ನಿಮ್ಗೆ ಯಾರೋ ಗೊತ್ತಿರ್ತಾರೆ, ಅವ್ರಿಗೆ ಯಾರೋ ದೊಡ್ಡ ಮ್ಯಾನೇಜರ್ ಗೊತ್ತಿರ್ತಾರೆ, ಅವ್ರಿಗೆ ಹಿಂದಿ ಬಾಲಿವುಡ್ ಮ್ಯಾನೇಜರ್ ಗೊತ್ತಿರ್ತಾರೆ, ಅವ್ರಿಗೆ Amitabh Bachchan close P A ಗೊತ್ತಿರ್ತಾರೆ, ಅವ್ರಿಗೆ ಅಮಿತಾಬ್ ಬಚ್ಚನ್ ಗೊತ್ತಿರ್ತಾರೆ.
ಓಕೆ,
ಈ ಸೆವೆನ್ಗಿಂತ ಜಾಸ್ತಿ ಹೋಗೋದೇ ಇಲ್ಲ.
ಏನಿ ಯಾವ್ದಾದ್ರು ತಗೊಳ್ಳಿ.
Any person in the world you can connect with just seven people contacts.
okay. ಹ್ಞೂ ಹ್ಞೂ
So ಅದೊಂದು ಇದೆ. ಸೊ ಹಾಗಾಗಿ ಮೈಸೂರಲ್ಲಿ ಅದು ಇದು ಹೇಳಿ ಎಲ್ಲರೂ ಹೇಳ್ತಾರೆ, ಎಲ್ಲರೂ ಎಲ್ರಿಗೂ ಗೊತ್ತು ಅಂತ. ಆ್ಯಂಡ್ ಮೈಸೂರು ಮೆಮೊರೀಸ್ ತುಂಬ ಚೆನ್ನಾಗಿತ್ತು. ಇಲ್ಲೆಲ್ಲ ಓಡಾಡೋದು, ಟೂ ವೀಲರ್ ಬರೋ ಮುಂಚೆ ಸೈಕಲಲ್ಲಿ ಓಡಾಡೋದು, ಟ್ಯೂಷನ್ಗಳಿಗೆ ಹೋಗೋದು, ಗುಡ್ ಮೆಮೊರೀಸ್ ಇನ್ ಮೈಸೂರು. ಅದು ಮರೆಯೋಕ್ಕಾಗದೇ ಇರೋ ninety seven, yes, nineties kid.
ನೈಂಟೀಸ್ ಕಿಡ್ Ruthvik? Ninety kid, okay. Nineties, <laughs> yeah, Gen Z Gen Z yeah.
ನಾವೇನು ನಾವೇನು ಜೆನ್ಜಿನ ನಾವು ಏನು ನಾವು ಜೆನ್ಜಿನ?
So nineties ಕಿಡ್ದು ಎಕ್ಸ್ಪೀರಿಯನ್ಸ್ಗಳನ್ನ ಹೇಳೋದಾದರೆ, because ಎಲ್ಲ ಥರದ್ದು ನಾವು ಎಕ್ಸ್ಪೀರಿಯನ್ಸ್ನ ತೊಗೊಂಡಿರ್ತೀವಿ ನೈಂಟೀಸ್ ಕಿಡ್ಡು ಟು ಬೇಕಾ, because twenty two K ಕಿಡ್ಸ್ಗಳೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದ್ರ ಬಗ್ಗೆ ಎಲ್ಲ ಶೇರ್ ಮಾಡೋದಾದರೆ ನೈಂಟೀಸ್ ಕಿಡ್ಸ್ ಮೆಮೊರೀಸ್.
ಆಗಲೇ ಮಜಾ ಇತ್ತು ಸರ್. ಆಗ ಒಂದು ಇನ್ನೋಸೆನ್ಸ್ ಇತ್ತು ನಮ್ಮ ಚೈಲ್ಡ್ಹುಡ್ಗೆ.
ಆ ಎಲ್ಲಕ್ಕೂ ಭಯ ಪಡ್ತಾಯಿದ್ವಿ. ಆ್ಯಂಡ್ ಮನೆ ಕಡೆ ಕಷ್ಟಗಳಿರೋದು, ಎಸ್ಪೆಷಲಿ ಮೈಸೂರಲ್ಲಿ. ಆ ಥರ ರಿಚ್ ಆಗಿ ರಾಯಲ್ಲಾಗಿ ಯಾರೂ ಬೆಳೆದಿಲ್ಲ, ಎಲ್ಲ ಕಷ್ಟಪಟ್ಟೆ ಮೇಲೆ ಬಂದಿರೋರು. ಆ್ಯಂಡ್ ನನಗೊಂದು ಮೆಮೊರಿ ಅಂದರೆ, ಈಗ ಐಫೋನ್ ಸಿಕ್ಸ್ಟೀನ್ ಇದೆ, ಅಲ್ಲಿ ನಮ್ಮಪ್ಪಂದು Nokia double six double zero phone joystick ಇತ್ತು ಒಂದು.
ಓಕೆ,
ಜಾಯ್ಸ್ಟಿಕ್ಕಿಗೆ ಓ ಮೈ ಗಾಡ್ ಅಂದ್ಬಿಟ್ಟು ಆ ಸ್ನೇಕ್ ಆಡ್ತಾಯಿದ್ವಿ ಇದರಲ್ಲಿ. ನಮ್ಮ ಅಪ್ಪನ ಫೋನ್ ಗುರು ಜಾಯ್ಸ್ಟಿಕ್ ಇದೆ ಅಂತ. ಅದಾದಮೇಲೆ ಟಚ್ ಸ್ಕ್ರೀನ್ ಬಂದಿದ್ದು. So we've seen basic set ನೋಡಿದ್ದೀವಿ, ಟಚ್ ಸ್ಕ್ರೀನ್ ಆ ಜರ್ನಿ ನೋಡಿದ್ದೀವಿ.
ಟಚ್ ಸ್ಕ್ರೀನ್ ನೋಡಿದ್ದೀವಿ, ಜರ್ನಿ ನೋಡಿದ್ದೀವಿ. ಹ್ಞೂ
ಸೊ ಆ ಥರ ಅದೊಂದು ಎಕ್ಸಾಂಪಲ್ ಅಷ್ಟೇ. ಆ ಥರ ತುಂಬ technological advances we've seen and psychological advances we've seen. ನಮ್ಮ ಚೈಲ್ಡ್ಹುಡ್ಗೂ ಈಗಿರೋ ಈಗಿರೋ ಯೂತ್ನ ಚೈಲ್ಡ್ಹುಡ್ಗೂ ಕಂಪ್ಲೀಟ್ ಡಿಫ್ರೆನ್ಸ್ ಇದೆ.
ಅಜಗಜಾಂತರ ವ್ಯತ್ಯಾಸ.
ಆ್ಯಂಡ್ ಎಸ್ಪೆಷಲಿ ಫ್ರಮ್ ಮನ್ ಮಾನವ ಕುಲ ಹುಟ್ಟಿದಾಗ್ಲಿಂದ ಹಿಡಿದು ಏಯ್ಟೀಸ್ ತನಕ ಏನೇ ಆವಿಷ್ಕಾರ ಡಿಸ್ಕವರಿ ಆದರೂ it was very slow, very very slow. Bulb ಕಂಡುಹಿಡಿದ್ರು, electricity ಕಂಡುಹಿಡಿದ್ರು, apple ತಲೆ ಮೇಲೆ ಬಿತ್ತು, ಗ್ರಾವಿಟಿ ಕಂಡುಹಿಡಿದ್ರು, ಎಷ್ಟು ಟೈಮ್ ತೊಗೊಂಡ್ರು ಒಂದೊಂದನ್ನು ಕಂಡುಹಿಡಿಯೋಕ್ಕೆ. ಬಟ್ ಏಯ್ಟೀಸಿಂದ ಈಗ ಟೂ ತೌಸಂಡ್ ಟ್ವೆಂಟಿ ಫೋರ್ ತನಕ ಆಗಿರೋ ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟ್ ಇದೆಯಲ್ಲ, ಅದು it is into ten ಅಷ್ಟು ಫಾಸ್ಟಾಗಿ ಆಗಿದೆ. ಎ ಐ ಬಂದ್ಬಿಟ್ಟಿದೆ.
ಹೌದು,
ನಾನು ಇಲ್ಲಿ ಕೂರ್ಸೋದೇ ಬೇಡ ನೀವು, Hruthvik Krupakar talking in front of the mic ಅಂದರೆ ನಾನು ಮಾತಾಡ್ತಾ ಇರ್ತೀನಿ ನಿಮಗೆ, ಅರ್ಧ ಗಂಟೆ ಮಾತಾಡಿಸ್ಬೋದು ನನ್ನ ಕೈಯಲ್ಲಿ
ಟೆಕ್ನಾಲಜಿ ಅಷ್ಟು ಮುಂದುವರೆದಿದೆ ಈಗ.
ಅಷ್ಟೇ. ಸೊ ಆ ಗ್ರೋತನ್ನು ನೋಡಿದ್ದು ಸರ್. ಎಸ್.
ನಿಮ್ಮ ತಂದೆ ಕೂಡ ನಿರ್ದೇಶಕರು ಅಂತ ಕೇಳ್ಪಟ್ವಿ. ಸೊ ಮನೇಲಿ ಹೇಗಿದೆ ವಾತಾವರಣ? ಪೇರೆಂಟ್ಸ್ ಬಗ್ಗೆ ಶೇರ್ ಮಾಡೋದಾದ್ರೆ ಅಪ್ಪ ಅಮ್ಮ ಸಿಬ್ಲಿಂಗ್ಸ್ ಏನಾರು ಇದ್ದಾರಾ?
ಇಲ್ಲ, ಒಬ್ಬನೇ ಮಗ.
ಒಬ್ಬನೇ ಮಗ. ಓಕೆ
ಆ್ಯಂಡ್ ತುಂಬ ಸಪೋರ್ಟಿವ್ ಅಪ್ಪ ಅಮ್ಮ. ನಾನು ಈ ಫೀಲ್ಡ್ ಚೂಸ್ ಮಾಡ್ತೀನಿ ಅಂತ ಅವ್ರಿಗೆ ಟೆಂತ್ ಸ್ಟ್ಯಾಂಡರ್ಡಲ್ಲಿ ಹೇಳಿದೆ, I want to be an actor ಅಂತ.
okay
ಕಷ್ಟ ಇದೆ because ಅಪ್ಪ ನೋಡಿದರು ಆ ಫೀಲ್ಡ್ನ, ಕಷ್ಟ ಇದೆ ಬಟ್ ನಿಮ್ಮ ಆಗುತ್ತೆ ಟ್ರೈ ಮಾಡು ಅಂತ full they stood by me. ನಾನು ಇಂಜಿನಿಯರಿಂಗ್ ಮೆಡಿಸನ್ ಮಾಡಲ್ಲ ಅಂದೆ, ಓಕೆ ಅಂದರು. ನನಗೆ ಏನೇನು ಬೇಕು ನಾನು ಅದನ್ನೇ ಮಾಡ್ತಾಯಿದ್ದೆ. ಆ್ಯಂಡ್ ನಮ್ಮ ಮಂಡ್ಯ ರಮೇಶ್ ಅವ್ರ ಶಾಲೆ ಇದೆ ನಟನ ಅಂತ ಮೈಸೂರಲ್ಲಿ, ಅಲ್ಲಿ ಸುಮಾರು ಒಂದು ಹನ್ನೆರಡು ಹದಿಮೂರು ವರ್ಷ ಆಯ್ತು ಈಗ ಕಂಟಿನ್ಯೂಸ್ ಆಗಿ ಥಿಯೇಟ್ರಲ್ಲಿದ್ದೆ. ಏನು ಕಾಲೇಜು ಏನು ನಂದು ಬೇರೆ ಕಮಿಟ್ಮೆಂಟ್ಗಳಿದ್ದರು, ನನ್ನ ಜಿಮ್ಮು ಕಾಲೇಜ್ ಎಲ್ಲ ಬಿಟ್ಟು ನಾನು ಸಂಜೆ ಅಲ್ಲೇ ಇರುವೆ. So no party, no friends. ಕೇಳಿ ಅವ್ನ ಫ್ರೆಂಡ್ ಕೂತವನೆ, ಅವ್ನಿಗೆ ಸಿಕ್ಕೇ ಇಲ್ಲ ನಾನು. ಅಂದರೆ ಎಷ್ಟು ಜನಕ್ಕೆ ನನಗೆ ಸಿಕ್ಕೇ ಇಲ್ಲ. ಆ ಟೈಮಲ್ಲಿ ಡಿಟ್ಯಾಚ್ ಆಗಿಬಿಟ್ಟಿದ್ದೆ ನಾನು. ಜಸ್ಟ್ ಆ್ಯಕ್ಟಿಂಗ್, ಕ್ಲಾಸು, ನಂದು ಜಿಮ್ಮು, ನಂದು ಫಿಟ್ನೆಸ್ಸು, ನಂದು ಆ್ಯಕ್ಟಿಂಗು, ನಾನು ಏನೇನು ಕಲಿಬೇಕು, horse riding, motor cycle riding, ಏನೇನು ಬೇಕು ನನಗೊಬ್ಬ ಆ್ಯಕ್ಟ್ರಾಗಿ, I should do that only for five six years continuously have done.
ಏನೇ ಇದ್ರು. Okay.
So ಅದು ಅದಕ್ಕೆಲ್ಲದಕ್ಕೂ ತುಂಬ ಸಪೋರ್ಟಿವ್ ಆಗಿದ್ದರು ಅಪ್ಪ ಅಮ್ಮ. ಆ್ಯಂಡ್ ಇಪ್ಪತ್ನಾಲ್ಕು ಇಪ್ಪತ್ತು ಹಾಂ ಇಪ್ಪತ್ನಾಲ್ಕಕ್ಕೆ ನಾನು ದುಡಿಯೋಕ್ಕೆ ಶುರು ಮಾಡಿದ್ದು.
Oh super.
So
First earnings amount ಕೇಳ್ಬೋದಾ?
ಫಸ್ಟ್ ನಾವು ಸ್ಟಾರ್ಟ್ ಮಾಡಿದ್ದು ಎರಡೂವರೆ ಸಾವಿರಕ್ಕೆ ಪರ್ ಡೇ
ಎರಡೂವರೆ ಸಾವಿರ. ಓಕೆ, ಏನು ಯಾವುದು
ದಿನಕ್ಕೆ ರಾಮಾಚಾರಿಲಿ.
ದಿನಕ್ಕೆ ರಾಮಾಚಾರಿ? ಓಕೆ, ಅದೇ ಫಸ್ಟ್ ಪೇಮೆಂಟಾ?
ರಾಮಾಚಾರಿ ಅದೇ ಫಸ್ಟ್ ಪೇಮೆಂಟ್, ಅದಕ್ಕೆ ಮುಂಚೆ ಏನು ದುಡ್ದಿಲ್ಲ.
Okay, two point five.
ಸೊ ಇಪ್ಪತ್ನಾಲ್ಕು ತನಕನೂ ಪಾಪ ಅವ್ರ ಕಷ್ಟ ಆದ್ರೂ ನನ್ನ ಖರ್ಚನ್ನು ನೋಡಿಕೊಂಡು ಮನೆಯೂ ನಡೆಸಿ ಎಲ್ಲವನ್ನೂ ಮ್ಯಾನೇಜ್ ಮಾಡ್ತಾಯಿದ್ರು. ನಾನು ರಾಮಾಚಾರಿ ದುಡಿಯೋಕ್ಕೆ ಶುರು ಮಾಡಿದ್ಮೇಲೆ ನಾನು ಟೇಕ್ ಓವರ್ ಮಾಡಿದೆ. ಸೊ ವೆರಿ ಸಪೋರ್ಟಿವ್ ಪೇರೆಂಟ್ಸ್. ಅಂದರೆ ಒಂದು ಒಂದು ಮಕ್ಕಳಿಗೆ ಅಂಥ ಸಪೋರ್ಟಿವ್ ತಂದೆ ತಾಯಿ ಸಿಕ್ಬಿಟ್ರೆ, ಅವ್ನು ಏನು ಮಾಡ್ತಾನೆ ಮಾಡಲಿ, ಅದಕ್ಕೆ ನಾನು ಜೊತೆ ನಿಲ್ತೀನಿ ಅಂತ ಇರೋರು ಸಿಕ್ಬಿಟ್ರೆ I think it's very helpful for them. ಈಗ ಮನೆಯಲ್ಲೇ ಅಲ್ವಾ ನಾವು ಫಸ್ಟು ಸಪೋರ್ಟಿಗೆ ಹೋಗೋದು.
ಹೌದು.
ಸೊ ಅದರಿಂದ ಸಪೋರ್ಟ್ ಸಿಕ್ಬಿಟ್ರೆ ನಮಗೆ I think we can do anything ಅಂತ ಅನಿಸುತ್ತೆ. ಸೊ ಆ ಥರ ಇದ್ದರು. ಆ್ಯಂಡ್ ಮನೆ ವಾತಾವರಣ ಹೇಳೋದಾದರೆ ಒಂದು ಸ್ವಲ್ಪ ಡೈರೆಕ್ಟರ್ ವಾತಾವರಣನೇ ಇರುತ್ತೆ ಮನೇಲಿ.
ಓಕೆ, <laughs> ಅಂದರೆ ಯಾವ ಥರ ಎಕ್ಸ್ಪ್ಲೇನ್ ಮಾಡ್ಬೋದಾ?
ನಮಗೊಂದು ಅಭ್ಯಾಸ ಇದೆ ಅಪ್ಪಂದು, ವಾರಕ್ಕೆ ಮೂರರಿಂದ ನಾಲ್ಕು ಸಿನಿಮಾ ನೋಡಬೇಕು, ಅದನ್ನು ಅನಲೈಸ್ ಮಾಡಬೇಕು. ಅಂದರೆ ಒಂದು ಡೈರೆಕ್ಟರ್ ಪಾಯಿಂಟ್ ಆಫ್ ವ್ಯೂಲಿ ಏನು ಇಷ್ಟ ಆಯಿತು, ಏನು ಇಷ್ಟ ಆಗಿಲ್ಲ, ಆ ಶಾರ್ಟ್ ಏನಕ್ಕೆ ಹಂಗಿತ್ತು, ಪ್ರತಿಯೊಂದನ್ನು ಅನಲೈಸ್ ಮಾಡಬೇಕು.
ಓಕೆ, ಹ್ಞೂ,
ಸೊ ಇದು ನನಗೆ ಆಲ್ಮೋಸ್ಟ್ ಅವರು ಸೆಕೆಂಡ್ ಪಿ ಯುಯಿಂದ ಅಭ್ಯಾಸ ಮಾಡಿಸ್ಬಿಟ್ಟಿದ್ದಾರೆ. ಸೊ ಅಲ್ಲಿಂದ ನಾನು ಇಲ್ಲಿವರೆಗೂ ಒಂದು ಸುಮಾರು ಒಂದು ಎರಡು ಸಾವಿರ ಮೂರು ಸಾವಿರ ಸಿನಿಮಾಸ್ ನೋಡಿದ್ದೀನಿ, world cinemas, French, Italian, Japanese, ಇಲ್ಲಿ ನಮ್ಮದು ಬೆಂಗಾಲಿ ಅಥವಾ ಒಡಿಸ್ಸಿ ಎಲ್ಲ ಸಿನಿಮಾಗಳು ನೋಡಿದ್ದೀನಿ ಆಲ್ಮೋಸ್ಟ್. ಸೊ ಅದೊಂದು ಅಭ್ಯಾಸ ಮನೇಲಿದೆ. ಅದು ಬಿಟ್ಟರೆ ಜಾಸ್ತಿ ಅವ್ರು ಇಂಟರ್ಫಿಯರ್ ಆಗೋಕ್ಕೆ ಹೋಗಲ್ಲ. ಎಸ್ಪೆಷಲಿ ಈಗ ರಾಮಾಚಾರಿ ಮಾಡಿದ್ಮೇಲಂತೂ ನಿನ್ನ ಆ್ಯಕ್ಟಿಂಗ್ ನಿಂಗೆ, ನನ್ನ ಕೆಲಸ ನನಗೆ.
ನನ್ನ ಡೈರೆಕ್ಷನ್ ನನಗೆ.
ಹಾಂ, ಪಾಪ ಮನೇಲಿ ಯಾವ್ದಾದ್ರು ಇಂಟರ್ವ್ಯೂ ನಡೀತಿದ್ರೆ ರೂಮ್ಗೆ ಹೋಗಿ ಕುತ್ಕೊಂಡಿರ್ತಾರೆ, ಬೇಡ ನಿಂಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ.
ಓಕೆ, ಅಯ್ಯೋ
So overall they have given me good parenting. ಒಳ್ಳೆ ತಂದೆ ತಾಯಿಯಾಗಿ ಮಕ್ಳಿಗೆ ಹೆಂಗೆ ಸಪೋರ್ಟ್ ಮಾಡಬೇಕು ಹಂಗೆ ಮಾಡಿದ್ದಾರೆ.
ಮಾಡ್ತಾಯಿದ್ರು. ಓಕೆ, ಯಾವಾಗಾದ್ರು ಹೇಳಿದ್ದುಂಟಾ ನನ್ನ ಸಾಮಾನ್ಯವಾಗಿ?
ಎಸ್.
Because ಅವರು ಫೀಲ್ಡಲ್ಲಿ ಇದ್ದಾರೆ ಅಂತಂದರೆ ನನ್ನ ಕಷ್ಟ ನಿನಗೆ ಬೇಡ, ಬೆಕಾ because ಅದೃಷ್ಟ ಅನ್ನೋದು ಯಾರಿಗೆ ಹೇಗಿರುತ್ತೆ ಗೊತ್ತಲಿಕ್ಕಿಲ್ಲ. ಸೊ ನಿನ್ನ ಅದೃಷ್ಟ ಯಾರಿಗೆ ಗೊತ್ತು ಅನ್ನೋ ರೀತಿಲಿ ಏನಾದರೂ ಹೇಳಿದ್ದುಂಟಾ?
ಏ ಅಪ್ಪ ಹೇಳಿದ್ರು ಒಂದು ಸತಿ, ಅಂದರೆ ಫಸ್ಟ್ ಟೈಮ್ ನಾನು ಆ್ಯಕ್ಟರ್ ಆಗಬೇಕು ಅಂದ. ನಾನು ಈ ಇಂಡಸ್ಟ್ರೀಲಿ ಆಲ್ಮೋಸ್ಟ್ ಮೂವತ್ತು ವರ್ಷ ಇದ್ದೀನಿ, ಕಲಾದೇವತೆ ಎಲ್ಲರ ಕೈನೂ ಹಿಡಿಯಲ್ಲ, ನೀ ಏನು ಶ್ರಮಪಟ್ಟರು ಹಿಡಿಯಲ್ಲ.
ಹ್ಞೂ, ನಿಜ.
ಸೊ ಅಲ್ಲಿ ಅಲ್ಲಿ ನಿನಗೆ ಸಕ್ಸಸ್ ಸಿಗಲಿಲ್ಲ ಅಂದರೆ ನೀನು ಮನಸ್ಸು ಕುಗ್ಗಬೇಡ, ಬೇರೇನೂ ಇದೆ ನಿನಗೆ. ಸರ್ ನಾನು ನಂಬೋದು ಪ್ಲ್ಯಾನ್ ಬಿ ಪ್ಲ್ಯಾನ್ ಸಿ ಇಟ್ಕೊಳ್ಳೋದು ತಪ್ಪು ಅಂತ ಸರ್. ಪ್ಲ್ಯಾನ್ ಎ, ನೀನು ಆ್ಯಕ್ಟರ್ ಆಗಬೇಕು ಅಂದರೆ ಅದನ್ನೇ ಮಾಡಬೇಕು. ಸೋತು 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 ಕೊನೆಗೆ ಗೆಲ್ತೀಯ ಅಲ್ವಾ, ಗೆಲ್ಲು. ಪ್ಲ್ಯಾನ್ ಬಿ ಪ್ಲ್ಯಾನ್ ಸಿ, ಹಾಂ ಈಗ ಆ್ಯಕ್ಟರ್ ಆಗಲ್ಲ ಅಂದರೆ ನಾನು ಇಲ್ಲಿ ಒಂದು ಲೆಕ್ಚರರು ನಮ್ಮಪ್ಪ ಹೇಳಿದ್ರು, ಎಮ್ ಎ ಮಾಡಿದ್ಯಲ್ಲ lecturer, you can become, you can teach ಅಂತ.
ಗುರಿ ಒಂದೇ.
ನಾನು ಅದನ್ನು ಮಾಡಿಬಿಟ್ರೆ ಎರಡನ್ನೂ ಮಾಡ್ತೀನಿ, ಬಟ್ ಎರಡಕ್ಕೂ ಫಿಫ್ಟಿ ಫಿಫ್ಟಿ ಕೊಡ್ತಾ ಇರ್ತೀನಿ, ಹಂಡ್ರೆಡ್ ಕೊಡೋಕ್ಕಾಗಲ್ಲ. ಸೊ ನಾನು ಅದನ್ನು ಅಪ್ಪಂಗೆ ಅವ್ರಿಗೆ ಹರ್ಟ್ ಆಗದಿರೋ ರೀತಿಲಿ ಕನ್ವಿನ್ಸ್ ಮಾಡಿ, ಇಲ್ಲ ನಾನು ಮಾಡೇ ಮಾಡ್ತೀನಿ, ಗೆಲ್ತೀನಿ, ತಲೆ ಕೆಡಿಸ್ಕೋಬೇಡ, ಟೈಮ್ ಆದರೂ ತೊಂದರೆ ಇಲ್ಲ, ಪ್ರಯತ್ನ ಅಂತೂ ಪಡ್ತಾ ಇರ್ತೀನಿ ಅಂತ ಹೇಳಿ, ಆಮೇಲೆ ಅವ್ರಿಗೆ Ramachari ಸೀರಿಯಲ್ ಸಕ್ಸಸ್ ನೋಡಿದ್ಮೇಲೆ ಇಲ್ಲ ನನ್ನ ಮಗ ಏನೋ ಮಾಡ್ತಾನೆ ಅಂತ ಅವಾಗ ಕಾನ್ಫಿಡೆನ್ಸ್ ಬಂದಿದ್ದು. ಅಲ್ಲಿ ತನಕ he had that thing ಆಗುತ್ತಾ, because ಅವ್ರು ಅವ್ರು ನೋಡಿದಾರಲ್ಲ ಇಂಡಸ್ಟ್ರಿನ, ಸೊ ಅವ್ರಿಗದು ಇತ್ತು.
ಹ್ಞೂ ಸೊ ಆ ಪ್ಲ್ಯಾನ್ ಎ ಅನ್ನೋ ಥಾಟೇ ಇವತ್ತು ಇಲ್ಲಿ ಕೂತಿದ್ದೀರಾ ಹಾಗೂ ಕರ್ನಾಟಕದ ಎಲ್ಲ ಫ್ಯಾಮಿಲಿಗಳ ಮನಸ್ಸು ಗೆದ್ದಿದ್ದೀರಾ ಹೃತ್ವಿಕ್ ಅವರೇ.
ಇನ್ನೂ ಏನೂ ಮಾಡಿಲ್ಲ ಸರ್,
ಅದೇ ದೊಡ್ಡ ಗುಣ ಅಂತ ಹೇಳ್ತಾರೆ. ಸೊ ರಂಗಭೂಮಿ ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ನಟನ ಅಂತ ಹೇಳಿದ್ರಿ ಮಂಡ್ಯ ರಮೇಶ್ ಅವ್ರದ್ದು. ಸೊ ಅಲ್ಲಿನ ನೆನಪುಗಳನ್ನ ಮೇಲೆ ಹಾಕೋದಾದರೆ ಅಲ್ಲಿ ಹೆಂಗೆ ಕಲ್ತಿದ್ದು ನೀವು? ಆ್ಯಕ್ಟಿಂಗ್ ಅಲ್ಲೇನಾ ನೀವು ಸ್ಟಾರ್ಟ್ ಮಾಡಿದ್ದು After tenth?
ಕಂಪ್ಲೀಟ್ಲಿ. S, ಎಂಟನೇ ಕ್ಲಾಸಲ್ಲಿ ಒಂದು ಶಿಬಿರ ಇತ್ತು, ಸ ಸಮ್ಮರ್ ಕ್ಯಾಂಪು.
ಹಾಂ, ಓಕೆ ಓಕೆ. ಹ್ಞೂ
ಅದರಲ್ಲಿ ಒಂದು ನಾಟಕದ್ದು ಶಿಬಿರ ಇತ್ತು, ಹೋಗಿ ಸೇರು ಅಂತ ಸೇರಿದೆ.
ಓಕೆ.
ಅಲ್ಲಿ ಒಂದು ಒಲವು ಬೆಳೀತು ಆ್ಯಕ್ಟಿಂಗ್ ಮೇಲೆ. ಅದಾದಮೇಲೆ ಹೋಗ್ತಾ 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 ಆಮೇಲೆ ಅವ್ರ ಕೋರ್ಸಿಗೆ ಸೇರಿದೆ. ಕೋರ್ಸಲ್ಲಿ ಅವರ ಒಂದು ವರ್ಷದ ಜರ್ನಿ ಏನಿದೆ ಅಂದರೆ, ಒಬ್ಬ ಆ್ಯಕ್ಟ್ರ್ ಆ್ಯಕ್ಟರ್ ಮಾಡುವಂಥ ಸಿದ್ಧತೆ ಏನಿದೆ ಅಲ್ಲಿ, it is very very nice. Starting ನಮಗೆ ಕಸ ಗುಡ್ಸೋಕೆ ಹೇಳ್ತಾರೆ, ಲಿಟ್ರಲಿ ಕಸ ಗುಡಿಸಿ ಅಲ್ಲಿ ಕ್ಲೀನ್ ಮಾಡಿ, ಆಡಿಟೋರಿಯಂ ಕ್ಲೀನ್ ಮಾಡೋದೇ ನಮ್ಮ ಕೆಲಸ. ಏನಕ್ಕೆ ಮಾಡಿಸ್ತಾ ಇದ್ದಾರೆ ಅಂತ ಆಮೇಲೆ ಅರ್ಥ ಆಗುತ್ತೆ ಒಂದು ಎರಡು ಮೂರು ವರ್ಷ ಆದಮೇಲೆ. ಅದಾದಮೇಲೆ ಮೇಕಪ್ ಹೇಳ್ಕೊಡ್ತಾರೆ, ಅದಾದಮೇಲೆ ಚಿಕ್ಕ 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 ರೋಲ್ಗಳು ಕೊಡ್ತಾರೆ.
ಸ್ಟಾರ್ಟಿಂಗ್ ಎಂಟರ್ ಆದ ತಕ್ಷಣ ಲೀಡ್ ರೋಲ್ ಏನು ಕೊಡಲ್ಲ?
ಕೊಡಲ್ಲ. ನಾನು ಸುಮ್ಮನೆ ಮರ, ನಾನು ಫಸ್ಟ್ ರೋಲ್ is ಮರ, ಮರಕ್ಕೆ ಡೈಲಾಗ್ ಇಲ್ಲ, ಸುಮ್ಮನೆ ನಿಂತ್ಕೋಬೇಕಷ್ಟೆ.
ಓಕೆ, ಫಸ್ಟ್ ನೀನು ಕಸ ಹೊಡಿ. ಓಕೆ. ಹ್ಞೂ ಹ್ಞೂ ಹ್ಞೂ
ಮರದ ಕಾಸ್ಟ್ಯೂಮ್ ಇರುತ್ತೆ, ಮರ, ಅದೇ ಮೂರು ಅವರ್ ಮರ ಆಗಿ ನಿಂತಿರ್ಬೇಕು ನಾನು ಸ್ಟೇಜ್ ಮೇಲೆ. ಕೊನೆಗೆ ಆ ಮರ ಕಡೀತಾರೆ.
ಅಷ್ಟೇ, ಒಂದು ನಾಟಕ ಕಂಪ್ಲೀಟೆಡ್.
ಸೊ ಬಟ್ ನಮಗೆ ನಾಲ್ಕೈದು ವರ್ಷ ಆದಮೇಲೆ ಅರ್ಥ ಆಯಿತು ಆ ಮರಕ್ಕೆ ಎಷ್ಟು ವ್ಯಾಲ್ಯೂ ಇದೆ ಅಂತ.
ಎಷ್ಟು ಪೇಷನ್ಸ್ ಇದೆ.
ಪೇಷನ್ಸ್ ಅನ್ನೋಕ್ಕಿಂತ ಆ ಕ್ಯಾರೆಕ್ಟ್ರೇ ಮರದ ಮೇಲಿರೋದ್ರಿಂದ ಅದೇ ಅಲ್ವಾ, ಪ್ರೊಟಾಗನಿಸ್ಟೇ ಮರ.
ಹೌದು. ಹ್ಞೂ ಹ್ಞೂ
ಅದು ನನಗೆ ಅರ್ಥ ಆಗಿದ್ದು ಮೂರು ವರ್ಷ ಆದಮೇಲೆ, ಇವು ಯಾಕೆ ಗುರು ಈಗ ಬಂದಿದ್ದೀನಿ ಆ್ಯಕ್ಟಿಂಗ್ ಕಲಿಯೋಕೆ ನಿಲ್ಸೋನಲ್ಲ ಸುಮ್ಮನೆ ಅನ್ಸೋದು.
ಹೌದು.
ಸೊ ಅಲ್ಲಿಂದ ಸ್ಟಾರ್ಟ್ ಆಗಿ ಚಿಕ್ಕ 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 ರೋಲ್ಗಳು ಮಾಡಿಕೊಂಡು, ಅದಾದಮೇಲೆ ಆ ಚಿಕ್ಕ ಚಿಕ್ಕ ರೋಲ್ಗಳು ಎರಡೆರಡು ಸೀನ್ ಆಯಿತು, ನಾಲ್ಕು ನಾಲ್ಕು ಸೀನ್ ಆಯಿತು, ಕೊನೆಗೆ ಮೇನ್ ರೋಲ್ಗಳು ಶುರು ಮಾಡೋಕ್ಕೆ ಮಾ ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡಿದೆ. ಆಮೇಲೆ ಆಲ್ಮೋಸ್ಟ್ ಈ ಟೆನ್ ಇಯರ್ಸ್ ಆಗೋಷ್ಟಲ್ಲಂತೂ ನಟನಾದ ಎಲ್ಲ ನಾಟಕದಲ್ಲೂ ಇದ್ದೆ ನಾನು, ಎಲ್ಲ ಅದರಲ್ಲೂ ಏನೋ ಒಂದು ರೋಲ್ ಮಾಡ್ತಾ ಇರ್ತಿದ್ದೆ.
ಓಕೆ.
ಅದಲ್ಲದೆ ಆ ಸ್ಕೂಲಲ್ಲಿ it's not just acting, you learn makeup, costume design, set work, lighting ಹೇಳ್ಕೊಡ್ತಾರೆ.
ಹ್ಞೂ
ಒಬ್ಬ ಆ್ಯಕ್ಟರ್ಗೆ ಥಿಯೇಟ್ರ್ ಕಡೆಯಿಂದ ಏನೇನು ಸಿಗ್ಬೋದು ಎಲ್ಲವೂ ಸಿಗುತ್ತೆ ಆ ಸ್ಕೂಲಲ್ಲಿ.
ಪರಿಪೂರ್ಣವಾಗಿ ಸಿಗುತ್ತೆ.
ಎಸ್, ಸೊ ಅದರ ಗುಂಗಲ್ಲೇ, ಅದರ ಕಲಿಕೆಯಲ್ಲೇ, ಅದರ ಜರ್ನಿಯಲ್ಲೇ ಮುಳುಗೋಗಿದ್ದೆ. ಸುಮಾರೊಂದು ಹನ್ನೆರಡು ವರ್ಷ ಮುಳುಗೋಗಿದ್ದೆ.
ಹನ್ನೆರಡು ವರ್ಷ. ಹಾಂ ಹಾಂ.
ಸೊ ಒಳ್ಳೆ ಎಕ್ಸ್ಪೀರಿಯನ್ಸ್. ಅಂದರೆ ಅದಕ್ಕೆ ನಾನು ಇವತ್ತು ಆ್ಯಕ್ಟರ್ ಆದರೆ ಆಗಿದ್ದೀನಿ ಅಂದರೆ ಅದಕ್ಕೆ ಮಂಡ್ಯ ರಮೇಶ ಕಾರಣ ಆ್ಯಂಡ್ ನಟನಾನೇ ಕಾರಣ.
ನಟನಾ ಸಂಸ್ಥೆ.
So I have to say thanks. ಎಲ್ಲ ಕಡೆನೂ ಹೇಳ್ತೀನಿ ಅದನ್ನು. ಆ ಜರ್ನಿ ಅಥವಾ ನನ್ನಲ್ಲಿರೋ ಆ್ಯಕ್ಟರ್ ಅಂದರೆ ಆ್ಯಕ್ಟಿಂಗ್ನ ನಾವು ಹೇಳ್ಕೊಡೋಕ್ಕಾಗಲ್ಲ ಸರ್, ಹಿಂಗೆ ಹಿಂಗೆ ಮಾಡುವಂಥ ಡೈರೆಕ್ಷನ್ ತೋರಿಸ್ಬೋದು ಅಷ್ಟೇ.
ಹ್ಞೂ ಹೌದು.
ಸೊ ನನ್ನೆಲ್ಲ ಆ ಆ್ಯಕ್ಟರ್ನ ಹುಟ್ಟಿಸಿದ್ದಕ್ಕೆ ನಟನಾಗಿ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ನಂಗೊಂದು ಕ್ಯೂರಿಯಸ್, ಆ್ಯಕ್ಚುಲಿ ಆ್ಯಕ್ಟಿಂಗ್ ಅನ್ನೋದು ಹೇಳ್ಕೊಟ್ಟು ಬರುತ್ತಾ ಅಥವಾ ಅವರಲ್ಲೇ ಇರುತ್ತಾ, ಹೇಗೆ ಅದು ಅಂತ?
ಸರ್, ಆ್ಯಕ್ಟಿಂಗ್ ಅನ್ನೋದು ಮೇಜರಿ ಮೇಜರ್ಲಿ ಆ್ಯಕ್ಟಿಂಗ್ ಅಂದರೆ ಏನು ಸರ್? ಸುಳ್ಳು ಹೇಳೋದು. ನಾವು ಒಂದು ಸುಳ್ಳು ಹೇಳ್ತಾ ಇದ್ದೀವಿ. ಈಗ ನಾನು ರಾಮಾಚಾರಿ ಅನ್ನೋದನ್ನು ಸುಳ್ಳು ಹೇಳ್ತಾ ಇದ್ದೀನಿ. ನನಗೆ ವೇದಶಾಸ್ತ್ರ ಬರಲ್ಲ, ಬಟ್ ನಾನು ಬರುತ್ತೆ ಅಂತ ನಂಬಿಸ್ತಾ ಇದ್ದೀನಿ ಜನಕ್ಕೆ. ಅದನ್ನು ಹೇಗೆ ಹೇಳ್ತೀವಿ ಸುಳ್ಳನ್ನ ಅಂದರೆ ನಮ್ಮ ಜನ ನಂಬಿ ಅದು ಸತ್ಯ ಅಂತ ಅನ್ಕೋತಾರೆ. ಇದು ಆ್ಯಕ್ಟಿಂಗ್ ಸರ್. ಸೊ ಇದನ್ನು ಮಾಡೋಕ್ಕೆ ಫಸ್ಟ್ ನಮಗೆ ನಂಬಿಕೆ ಇರಬೇಕು. ಸೊ ಆ್ಯಕ್ಟಿಂಗ್ ಸ್ಕೂಲ್ಗಳಲ್ಲಿ ಅಥವಾ ಈ ಥಿಯೇಟ್ರಲ್ಲಿ ಏನು ಹೇಳ್ಕೊಡ್ತಾರೆ ಅಂದರೆ ಆ ನಂಬಿಕೆ ಬರೆಸ್ತಾರೆ.
ಹ್ಞೂ ನೀನು ಮಾಡಬಲ್ಲೆ, ನಿಂಗೆ ಅಲ್ಲಿ ಶಕ್ತಿ ಇದೆ.
ಅದಲ್ಲ, ನೀನು ಆ ಪಾತ್ರವಾಗಿ ನಂಬೋದನ್ನು ಅವ್ರು ನಿನಗೆ ಹೇಳ್ಕೊಡ್ತಾರೆ.
ಓಕೆ.
ಈಗ ನಿಮ್ಮನ್ನು ನಾನು ಹೈದರಾಲಿ ಮಾಡೋಣ ಅಂತ ಅನ್ಕೋತೀನಿ. ನಿಮ್ಮ ಮುಖ ಸೂಟ್ ಆಗುತ್ತೆ, ನಿಮ್ಗೆ ಆ ಬಟ್ಟೆ ಹಾಕಿದ್ರೆ ನೀವು ಹೈದರಾಲಿ ಆಗ್ಬಿಡಲ್ಲ. ನೀವು ಹೈದರಾಲಿ ಅಂತ ನಂಬಬೇಕಲ್ಲ, ಅವಾಗ ಜನ ನಂಬ್ತಾರೆ. ಸೊ ಆ ನಂಬಿಕೆ, ಆ ನೀವು ನಂಬೋ ಪ್ರೋಸೆಸ್ ಏನಿದೆ ಅದನ್ನು ಥಿಯೇಟ್ರು ಅಥವಾ ಆ್ಯಕ್ಟಿಂಗ್ ಸ್ಕೂಲ್ಗಳು ಹೇಳ್ಕೊಡ್ತವೆ. ಅಷ್ಟನ್ನು ಬಿಟ್ಟರೆ ಇನ್ನೇನನ್ನು ಅವ್ರು ಹೇಳ್ಕೊಡೋಕ್ಕಾಗಲ್ಲ. ನಾವೇ ನಮ್ಮಲ್ಲೇ ಒಂದು ಸ್ಪಾರ್ಕ್ ಇರುತ್ತೆ, ನಮ್ಮಲ್ಲೇ ಒಂದು ಅಂಡರ್ಸ್ಟ್ಯಾಂಡಿಂಗ್ ಏನು ಲೆವೆಲಲ್ಲಿದೆ, ನಾವೇ ಅರ್ಥ ಮಾಡ್ಕೊಂಡು ಮಾಡ್ಕೊಂಡು ಪಾತ್ರ ಕಟ್ಕೊಂಡು ಹೋಗ್ತೀವಿ.
ಈ ಆ್ಯಕ್ಟಿಂಗ್ ಸ್ಕೂಲ್ಗೂ ರಂಗಭೂಮಿಗೂ ಏನು ವ್ಯತ್ಯಾಸ, ಯಾವುದು ಬೆಸ್ಟ್ ಅನ್ಸುತ್ತೆ ನಿಮಗೆ ನಿಮ್ಮ ಪ್ರಕಾರ? Because ನೀವು ರಂಗಭೂಮಿ ಹಿನ್ನೆಲೆಯಿಂದ ಬಂದವರು. ಸೊ ಈಗೆಲ್ಲ ಆ್ಯಕ್ಟಿಂಗ್ ಸ್ಕೂಲ್ಸ್ಗಳು ತುಂಬ ಹೆಚ್ಚಾಗ್ಬಿಟ್ಟಿದೆ. ನಾವು ಬೆಂಗಳೂರು ಕಡೆ ನೋಡೋದಾದರೆ ನೈಂಟಿ ಡೇಸ್ ಸಿಕ್ಸ್ಟಿ ಡೇಸ್ ಇಷ್ಟು ಪೇ ಮಾಡಿ, ನಮ್ಮಲ್ಲಿ ದೊಡ್ಡ ದೊಡ್ಡ ನಿರ್ದೇಶಕರಿದ್ದಾರೆ, ಡೈರೆಕ್ಟರ್ಸ್ ಇದ್ದಾರೆ, ನಿಮಗೆ ಹೇಳ್ಕೊಡ್ತೀವಿ, ಕಲ್ತ್ ಕಲಿಸ್ತೀವಿ ಅಂತೆಲ್ಲ ಹೇಳ್ತಾರೆ. ಒಂದು ಶಾರ್ಟ್ ಫಿಲಮಲ್ಲಿ ನಿಮ್ಮನ್ನ ಆ್ಯಕ್ಟಿವ್ ಮಾಡಿಸ್ತೀವಿ, ನಿಮ್ಮ ನಿಮ್ಮ ಪ್ರೊಫೈಲ್ಗೆ ಆ್ಯಡ್ ಆಗುತ್ತೆ ಅಂತಾರೆ. ಸೊ ಆ್ಯಕ್ಟಿಂಗ್ ಸ್ಕೂಲ್ಗಳ ಅವಶ್ಯಕತೆ ಇದೆಯಾ? ರಂಗಭೂಮಿಗಳೆಲ್ಲ ಹಿನ್ನೆಲೆಗೆ ಬರ್ತಾ ಇದೆಯಾ ಈ ಆ್ಯಕ್ಟಿಂಗ್ ಸ್ಕೂಲ್ಗಳು ಬಂದ ಮೇಲೆ ಅಂತ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಾನೊಂದು ಆ್ಯಕ್ಟಿಂಗ್ ಸ್ಕೂಲ್ಗೆ ಹೋದೆ. ಈ ಥಿಯೇಟ್ರಲ್ಲಿ ನಟನ ಆದಮೇಲೆ ಒಂದು ಆ್ಯಕ್ಟಿಂಗ್ ಸ್ಕೂ ಬಾಂಬೆಗೆ ಒಂದು ಆ್ಯಕ್ಟಿಂಗ್ ಸ್ಕೂಲ್ಗೆ ಹೋದೆ.
ಓಕೆ
ಅಲ್ಲಿ ಮೂರು ತಿಂಗಳು ಕ್ಲಾ ಕ್ಲಾಸ್ ಅದು ಮೈಸ್ನರ್ ಟೆಕ್ನಿಕ್ ಮೇಲೆ.
ಓಕೆ
ಅದು ನಮ್ಮವ್ರು ತುಂಬ ಕೇಳೂ ಇಲ್ಲ ಆ ಟೆಕ್ನಿಕ್ನ, ಅದೊಂದು ಸ್ವಲ್ಪ ಲಂಡನಲ್ಲಿ ಬಳಸ್ತಾರೆ ಅದನ್ನ. ಸೊ ಆ ಟೆಕ್ನಿಕಲ್ಲಿ ಆ ಕೋರ್ಸ್ ಮಾ ಸಿ ಆ ಥರ ಪ್ರೊಫೆಷ್ನಲ್ಲಾಗೆ ಅವನಿಗೆ ವಿಷಯ, ಒಬ್ಬ ಟೀಚರ್ಗೆ ವಿಷಯ ಗೊತ್ತಿದೆ ಅನ್ನುವಾಗ it is worthy.
Okay
Acting ಸ್ಕೂಲ್ಗಳಲ್ಲೂ ತುಂಬ ಆ್ಯಕ್ಟಿಂಗ್ ಸ್ಕೂಲ್ಗಳಿವೆ ಭಾರತದಲ್ಲಿ, which is good. But ಈ ನೈಂಟಿ ಡೇಸು ತರ್ಟಿ ಡೇಸ್ ಇದೆಯಲ್ಲ, ಇವ್ರು ಈಗ ನೈಂಟಿ ಡೇಸಲ್ಲಿ ಏನು ಹೇಳ್ಕೊಡ್ತೀರಾ? ಏನೂ ಹೇಳ್ಕೊಡೋಕ್ಕಾಗಲ್ಲ ನೈಂಟಿ ಡೇಸಲ್ಲಿ.
ರಂಗಭೂಮಿಲಿ ಕಸ ಗುಡ್ಸೋದೇ ಮೂರು ವರ್ಷ ಮಾಡಿಸ್ತಾರೆ.
ಹಾಂ, ಸೊ ವೆರಿ ಹಾರ್ಡ್. ಅಂದರೆ ಇದು ಆ್ಯಕ್ಟಿಂಗ್ ಅಂತ ತೋರಿಸ್ಬೋದು ಅಷ್ಟೇ ನೈಂಟಿ ಡೇಸಲ್ಲಿ ಇದು ಅಂತ. ಅದನ್ನು ಅಭ್ಯಾಸ ಮಾಡಬೇಕಲ್ಲ ಅವನು, ಅದಕ್ಕೆ ಟೈಮ್ ಬೇಕಲ್ಲ. ಸೊ ನೈಂಟಿ ಡೇಸಲ್ಲಿ ಏನೂ ಆಗಲ್ಲ ನನ್ನ ಪ್ರಕಾರ.
ಬಟ್ ತುಂಬ ಪ್ರೊಫೆಷ್ನಲ್ ಸ್ಕೂಲ್ಗಳು ನನ್ನ ನಾನು ನೈಂಟಿ ಡೇಸೇ ತ್ರೀ ಮಂತ್ಸೇ ಹೋಗಿದ್ದು. ನಾನು ಕಲಿತೆ ಅಲ್ಲಿ ತುಂಬ ವಿಷಯಗಳನ್ನ ಕಲಿತೆ, because ನನಗೆ ಆಲ್ರೆಡಿ ಇಲ್ಲಿ ಇತ್ತು, ಅದನ್ನು ಟ್ರೈನ್ ಮಾಡಿಕೊಂಡೆ ಅಷ್ಟೇ ಅಲ್ಲಿ.
ನಾಲೆಡ್ಜ್ ಇತ್ತು ನಿಮ್ಗೆ ಆಲ್ರೆಡಿ. ಹ್ಞೂ
ಸೊ I think ನಾನು ರಂಗಭೂಮಿಯವನೇ ಆದ್ದರಿಂದ ಥಿಯೇಟರ್ is better, because ನಿಮಗೆ ಥಿಯೇಟರ್ ಅನ್ನೋದು ಬರೀ ಆ್ಯಕ್ಟಿಂಗ್ ಒಂದು ಕಲಿಸಲ್ಲ, ಅದು ನಿಮ್ಮ ಲೈಫ್ ಸ್ಟೈಲ್ನೇ ಚೇಂಜ್ ಮಾಡಿಬಿಡುತ್ತೆ. ನಿಮಗೆ it makes you simple, it will make you ಏನಂತಾರೆ, ನಿಮಗೆ ಫೈವ್ ಸ್ಟಾರ್ ಹೋಟ್ಲಲ್ಲೂ ತಿನ್ನಕ್ಕೆ ಬಂದ್ಬಿಡುತ್ತೆ, ರೋಡ್ ಸೈಡಲ್ಲಿ ತಿನ್ನಕ್ಕೆ ಬಂದ್ಬಿಡುತ್ತೆ, ಮಧ್ಯದಲ್ಲಿ ಬದುಕೋದು ಈಸಿ ಆಗಿಬಿಡುತ್ತೆ ಎಲ್ಲ ವಿಷಯದಲ್ಲೂ, ಬರೀ ದುಡ್ಡಿನ ವಿಷಯ ಅಲ್ಲ, ಎಲ್ಲ ಆಸ್ಪೆಕ್ಟ್ಸ್ ಆಫ್ ಲೈಫಲ್ಲಿ you will know how to live in the middle and you will know how to live in peace.
ಚಿತ್ರಾನ್ನ ತಿನ್ನಕ್ಕೂ.
ಅದನ್ನು ಕಲಿಸುತ್ತದು. ಅದು ಹೇಗೆ ಕಲ್ಸುತ್ತೆ ನಂಗೆ ಗೊತ್ತಿಲ್ಲ, ಆ ಜರ್ನಿಲಿ ಜನ ಕಲ್ತು ಬಿಡ್ತಾರೆ ಅದನ್ನ. So I think theatre is better. ಆ ಒಬ್ಬ ಆ್ಯಕ್ಟ್ರಿಗೆ ಫ್ರೆಷರು, ನಾನೊಬ್ಬ ಆ್ಯಕ್ಟರ್ ಆಗಬೇಕು ಅಂದ್ಕೊಂಡ್ರೆ ಫಸ್ಟ್ ರಂಗಭೂಮಿ ಮಾಡೋದು ಬೆಟ್ರ್.
ರಂಗಭೂಮಿ ಬಾ, ನಾಟಕ ಮಾಡು, ಎಲ್ಲ ಕಲ್ತ್ಕೊ, ಆಮೇಲೆ ನೀನು ಇಂಡಸ್ಟ್ರಿಗೆ ಬಾ.
ಎಸ್,
ಓಕೆ, ಮೈಸೂರಿಂದ ಬೆಂಗಳೂರಿಗೆ ಹೋಗೋಣ ಈಗ. ಸೊ ಮೈಸೂರು ಬಗ್ಗೆ ಲಾಸ್ಟ್ ಕ್ವೆಶನ್. ಆಗಲೇ ಮಾತಾಡ್ತಾ ಇದ್ರಿ ನಿಮ್ಮ ಕಾಲೇಜ್ ಯೂತ್ಸ್ ಬಗ್ಗೆ, ಯಾವ ಏರಿಯಾ ಯಾವ ಏರಿಯಾ ಬಾಯ್ಸ್ ಜೊತೆ ಅಡ್ಡಾಡ್ತಾ ಇದ್ರಿ ಅದ್ರ ಬಗ್ಗೆ.
ನಾನು ಯುವರಾಜಸಲ್ಲಿ ಓದಿದ್ದು.
ಯುವರಾಜ ಕಾಲೇಜ್, ಓಕೆ.
ಫಸ್ಟ್ ವಿದ್ಯಾಶ್ರಮಲ್ಲಿದ್ದೆ. ಅಲ್ಲಿ ಒಂದು ಸ್ವಲ್ಪ ಪಾ ಪಾಶ್ ಕ್ರೌಡು, ಒಂದು ಸ್ವಲ್ಪ ಶ್ರೀಮಂತರ ಮಕ್ಕಳು ಅವರು, ಅವರು ಲೋಕಲ್ ಥರ ಆಡೋರು, ಅದೊಂದು ಸ್ವಲ್ಪ ಪಾಶ್ ಲೋಕಲ್ ಅದು.
ಅಲ್ಲೇ ಜನಾಸು ಫಿಲೋಸು ಹಾಗೇನ ವಿದ್ಯಾಶ್ರಮ. ಹಾಂ, ಓಕೆ,
ಆಮೇಲೆ ಯುವರಾಜಸ್ ಬಂದೆ, ಅವ್ರು ಪಕ್ಕಾ ಲೋಕಲ್ಲು, ಮಾಸ್ ಅದು.
Mass, okay
so ಎರಡು ಥರನೂ ನೋಡಿದೆ. ಅಂದರೆ ಇಲ್ಲಿ ದುಡ್ಡಿರೋರು ಹೆಂಗೆ ಶೋಕಿ ಮಾಡ್ತಾರೆ, ದುಡ್ಡು ಇಲ್ದಿರೋರು ಹೆಂಗೆ ಮಜಾ ಮಾಡ್ತಾರೆ, ಒಟ್ಟಿನಲ್ಲಿ ಎರಡು ಮಜಾನೇ. ಸೊ ಎರಡು ನೋಡೋದ್ರಿಂದ ನನಗೆ ಅದರ ಮಧ್ಯದಲ್ಲಿ ಇರೋದು ಸುಲಭ ಆಗೋಯ್ತು.
ಓಕೆ.
ಸೊ
ಕಿರಿಗಳು ಮಾಡ್ಕೊಂಡಿದ್ದೀರಾ ಕಾಲೇಜಲ್ಲಿ ಏನಾದರೂ?
ಒಂದು ಸ್ವಲ್ಪ ಇರುತ್ತಲ್ಲ, ಇರುತ್ತೆ ಅಪರೂಪಕ್ಕೆ ಏನೋ ಅವ್ರು ಏನೋ ಅಂದಿರ್ತಾರೆ, ಆ ಟೈಮಲ್ಲೆಲ್ಲ ಬಿಸಿ ರಕ್ತ ಅಲ್ಲ, ವಾ ಇವು ಅಂತ ಆಗಿರುತ್ತವೆಲ್ಲ.
ಇರುತ್ತೆ, ಓಕೆ.